ಏಳನೇ ತರಗತಿ ಕನ್ನಡ ಪದ್ಯಭಾಗ ಐದನೇ ಪದ್ಯ ಹಚ್ಚೇವು ಕನ್ನಡದ ದೀಪ. ಈ ಒಂದು ಪದ್ಯಭಾಗದ ಪ್ರಶ್ನೋತ್ತರಗಳನ್ನು ಇಲ್ಲಿ ನೀಡಲಾಗಿದೆ. ಮೊದಲಿಗೆ ಕೃತಿಕಾರರ ಪರಿಚಯ. ಕವಿ ಡಿ ಎಸ್ ಕರ್ಕಿ, ಜನನ ಸಾವಿರದ ಒಂಬೈನೂರ ಏಳರ ನವೆಂಬರ್ ಹದಿನೈದರಂದು, ಸ್ಥಳ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹಿರೇಕೊಪ್ಪ. ಕವನ ಸಂಕಲನಗಳು ನಕ್ಷತ್ರಗಾನ, ಭಾವತೀರ್ಥ, ತನನತೋಂ, ಗೀತಗೌರವ, ಕರಿಕೆ ಕಣಗಿಲು, ನಮನ, ಬಣ್ಣದ ಚೆಂಡು. ಕರ್ನಾಟಕದ ಪ್ರಸಿದ್ಧ ಕವಿಗಳಾದ ಇವರು ಪ್ರೌಢಶಾಲಾ ಶಿಕ್ಷಕರಾಗಿ ಸೇವೆಯನ್ನು ಪ್ರಾರಂಭಿಸಿ ಕೊನೆಯಲ್ಲಿ ಹುಬ್ಬಳ್ಳಿಯ ಕಲಾ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ನಿವೃತ್ತರಾದರು. ಕನ್ನಡ ಛಂದೋ ವಿಕಾಸ ಎಂಬ ಸಂಶೋಧನಾ ಪ್ರಬಂಧವನ್ನು ಸಹ ಬರೆದು ಕನ್ನಡಿಗರ ಮನಗೆದ್ದಿದ್ದಾರೆ. ಗಡಿನಾಡಿನಲ್ಲಿದ್ದ ಇವರು ಅವರೆಲ್ಲರ ಪ್ರತಿನಿಧಿಯಾಗಿ ಏಕೀಕರಣದ ಕನಸ ಕಂಡವರು. ಅದಕ್ಕಾಗಿಯೇ ಅನೇಕ ಕವನಗಳನ್ನು ಕಟ್ಟಿ ಜನರ ಮನದಲ್ಲಿ ಕೆಚ್ಚನ್ನು ಮೂಡಿಸಿದವರು. ಅಭ್ಯಾಸ ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕನ್ನಡದ ಕಂಪನ್ನು ಸೂಸುವಲ್ಲಿ ಏನನ್ನು ಚಾಚುತ್ತೇವೆ? ಕನ್ನಡದ ಕಂಪನ್ನು ಸೂಸುವಲ್ಲಿ ಕರ್ಣವನ್ನು ಚಾಚುತ್ತೇವೆ. ಎರಡನೇದಾಗಿ, ಕಲ್ಪನೆಯ ಕಣ್ಣು ಹರಿವ ತನಕ ಯಾವ ದೀಪಗಳನ್ನು ಹಚ್ಚುತ್ತೇವೆ? ಕಲ್ಪನೆಯ ಕಣ್ಣು ಹರಿವ ತನಕ ಸಾಲು ದೀಪಗಳನ್ನು ಹಚ್ಚುತ್ತೇವೆ. ಮೂರನೇ ಪ್ರಶ್ನೆ, ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಏನು ಮಾಡುತ್ತೇವೆ? ಉತ್ತರ, ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಸೇರಿ ಒಂದು ಎಲ್ಲರೂ ಸೇರಿ ಒಂದಾಗುತ್ತೇವೆ ಮತ್ತು ಕನ್ನಡ ಮಾತೆಯನ್ನು ಪೂಜಿಸುತ್ತೇವೆ. ನಾಲ್ಕನೇ ಪ್ರಶ್ನೆ, ನಮ್ಮುಸಿರು ತೀಡುವ ನಾಡಿನಲ್ಲಿ ಯಾವ ಗೀತೆ ಹಾಡುತ್ತೇವೆ? ಉತ್ತರ, ನಮ್ಮುಸಿರು ತೀಡುವ ನಾಡಿನಲ್ಲಿ ಮಾಂಗಲ್ಯ ಗೀತೆ ಹಾಡುತ್ತೇವೆ. ಐದನೇ ಪ್ರಶ್ನೆ, ಕರುಳೆಂಬ ಕುಡಿಗೆ ಏನನ್ನು ಮುಡಿಸುತ್ತೇವೆ? ಕರುಳೆಂಬ ಕುಡಿಗೆ ಮಿಂಚನ್ನು ಮುಡಿಸುತ್ತೇವೆ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕನ್ನಡಿಗರು ಯಾವ ದೀಪವನ್ನು ಹಚ್ಚುತ್ತಾರೆ? ಉತ್ತರ, ಕನ್ನಡಿಗರು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ ಮತ್ತು ಒಲವನ್ನು ಎತ್ತಿ ತೋರಿಸುವ ದೀಪವನ್ನು ಹಚ್ಚುತ್ತಾರೆ. ಎರಡನೇ ಪ್ರಶ್ನೆ, ಏನನ್ನು ಮರೆತು ಏನನ್ನು ಎರೆದು ಹೇಗೆ ಕನ್ನಡದ ದೀಪ ಹಚ್ಚುತ್ತಾರೆ? ಉತ್ತರ, ಮರೆವನ್ನು ಮರೆತು ಒಲವನ್ನು ಎರೆದು ನರಗಳನ್ನು ದಾರದಂತೆ ಮಾಡಿ ಅದನ್ನು ದೀಪದಲ್ಲಿಟ್ಟು ಕನ್ನಡದ ದೀಪ ಹಚ್ಚುತ್ತಾರೆ. ಪ್ರಶ್ನೆ ಮೂರು, ಕನ್ನಡ ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ಉತ್ತರ, ಕನ್ನಡಿಗರು ಸಾಲು ದೀಪಗಳನ್ನು ಹಚ್ಚಿ ಕನ್ನಡ ಮಾತೆಯನ್ನು ಪೂಜೆ ಮಾಡಿ ಮಾಂಗಲ್ಯ ಗೀತೆಯನ್ನು ಹಾಡುವ ಮೂಲಕ ಕನ್ನಡ ಮಾತೆಯನ್ನು ಆದರಿಸುತ್ತಾರೆ. ಈ ಕೆಳಗಿನ ಸಾಲುಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಮೈಮರೆವೆಯಿಂದ ಕೂಡಿರುವ ಡ್ಯಾಶ್ ಕೊಳೆಯ ಕೊಚ್ಚೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಡ್ಯಾಶ್ ಅಚ್ಚಳಿಯದಂತೆ ತೂರೆ ತೋರೆವು. ಮೂರನೇದು, ನಮ್ಮೆದೆಯ ಮಿಡಿಯುವ ಮಾತಿನಲ್ಲಿ ಮಾತೆಯನ್ನು ಡ್ಯಾಶ್ ಪೂಜೆ ಮಾಡೇವು. ನಾಲ್ಕನೇದಾಗಿ, ಕರುಳೆಂಬ ಕುಡಿಗೆ ಡ್ಯಾಶ್ ಮಿಂಚನ್ನೇ ಮುಡಿಸಿ ಹಚ್ಚೇವು ಕನ್ನಡದ ದೀಪ. ಈ ಹಚ್ ಹಚ್ಚೇವು ಎಂಬ ಪದಕ್ಕೆ ಸರಿ ಹೊಂದುವ ಪದ್ಯದಲ್ಲಿ ಇರುವ ಪ್ರಾಸ ಪದಗಳನ್ನು ಬರೆಯಿರಿ. ಕೊಚ್ಚೇವು, ಚಾಚೇವು, ಕೆಚ್ಚೇವು, ಮರೆತೇವು, ತೆರದೇವು, ಎರದೇವು, ಬೀರೇವು, ತೋರೆವು, ತೂರೇವು, ಮಾಡೇವು, ಹಾಡೇವು, ತೊರೆದೇವು, ಕಡೆದೇವು, ಪಡೆದೇವು, ಕೂಡೇವು.
ಉ ಬೀರೇವು ಎಂಬ ಪದದಂತೆ ಪದ ಮಧ್ಯದಲ್ಲಿ ರ ಅಕ್ಷರ ಬರುವ ಪದಗಳನ್ನು ಪಟ್ಟಿ ಮಾಡಿ. ಉತ್ತರ: ಬೀರೇವು, ತೋರೇವು, ತೂರೇವು. ಉ ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿ. ಉತ್ತರ: ಜಡಿಯೆ ಬಡಿಯೆ, ಬದುಕಿದ ತೊಡಗಿದ, ಕ್ಷಮಿಸು ಎಂದು, ತಂದೆಗೆಂದು, ಕೈಗೆ ಕಾಲ್ಗೆ. ಭಾಷಾಭ್ಯಾಸ. ಅ ಕೆಳಗೆ ನೀಡಿರುವ ಪದ್ಯದ ಪ್ರಾಸಪದಗಳನ್ನು ಬರೆಯಿರಿ. ದೀಪ ರೂಪ, ಹಚ್ಚು ಅಚ್ಚು ಕೆಚ್ಚು, ಗೂಡು ತೀಡು, ಪ್ರೀತಿ ನೀತಿ ಭೀತಿ, ನಡುನಾಡು ಗಡಿನಾಡು, ಮಿಡಿ ಹಿಡಿ, ತೊಡೆ ಪಡೆ, ಕುಡಿ ಮುಡಿ, ನಾಡು ಹಾಡು, ಸಿಡಿ ಮಿಡಿ, ಕರುಳು ಇರುಳು, ಮರೆತೇವು ತೊರೆದೇವು, ಅಚ್ಚು ಕೆಚ್ಚು, ಕಂಪು ಸೊಂಪು. ಆ ಕೆಳಗೆ ನೀಡಿರುವ ಪದಗಳ ಅರ್ಥ ವ್ಯತ್ಯಾಸವನ್ನು ಗಮನಿಸಿ. ಹಚ್ಚು ಹಚ್ಚೇವು ಹಚ್ಚುವುದಿಲ್ಲ, ಬೀರು ಬೀರೇವು ಬೀರುವುದಿಲ್ಲ, ಮಾಡು ಮಾಡೇವು ಮಾಡುವುದಿಲ್ಲ, ಹಚ್ಚೇವು ಹಚ್ಚುತ್ತೇವೆ, ಬೀರೇವು ಬೀರುತ್ತೇವೆ, ಮಾಡೇವು ಮಾ. ಈ ಇದೇ ರೀತಿಯಲ್ಲಿ ನೋಡು, ಹಾಡು, ನಿಲ್ಲು, ಮೆಚ್ಚು ಮೊದಲಾದ ಪದಗಳನ್ನು ಕೆಳಗಿನ ವಾಕ್ಯದಲ್ಲಿ ಬಳಸಿ ವಾಕ್ಯ ಪೂರ್ಣಗೊಳಿಸಿ. ನಾವು ಕನ್ನಡ ಚಲನಚಿತ್ರಗಳನ್ನು ಡ್ಯಾಶ್ ನೋಡೇವು. ನಾವು ಕನ್ನಡ ಗೀತೆಗಳನ್ನು ಡ್ಯಾಶ್ ಹಾಡೇವು. ನಿಮಗಾಗಿ ನಾಳೆ ನಾವು ಕಾಯುತ್ತ ಡ್ಯಾಶ್ ನಿಲ್ಲೇವು. ನಿಮ್ಮೆಲ್ಲ ಚಿತ್ರಗಳನ್ನು ಡ್ಯಾಶ್ ಮೆಚ್ಚೇವು. ಇ ಒಂದೇ ಪದವನ್ನು ನಾಮಪದ ಮತ್ತು ಕ್ರಿಯಾಪದ ಅರ್ಥದಲ್ಲಿ ಮಾದರಿಯಂತೆ ಬಳಸಿ ವಾಕ್ಯ ರಚಿಸಿ. ಮಾದರಿ: ಕಳೆ. ನಮ್ಮ ಶಾಲಾ ಕೈತೋಟದಲ್ಲಿ ತುಂಬ ಕಳೆ ಬೆಳೆದಿದೆ. ರಾಜುವಿನ ಮುಖದಲ್ಲಿ ತುಂಬ ಕಳೆಯಿದೆ. ಒಂದನೇದಾಗಿ ಹಂಚು. ಹಂಚಿನ ಮನೆ ಸೊಗಸಾಗಿರುತ್ತದೆ. ನಾನು ನನ್ನ ಸ್ನೇಹಿತರಿಗೆ ಸಿಹಿ ತಿಂಡಿಗಳನ್ನು ಹಂಚಿದೆ. ಎರಡನೇದಾಗಿ ಕುಡಿ. ಮಕ್ಕಳು ಹಾಲು ಕುಡಿಯುತ್ತಾರೆ. ತುಳಸಿ ಕುಡಿಯನ್ನು ದೇವರಿಗೆ ಅರ್ಪಿಸುತ್ತೇವೆ. ಮೂರನೇದಾಗಿ ಪಡೆ. ನಾನು ಓಟದಲ್ಲಿ ಮೊದಲ ಸ್ಥಾನ ಪಡೆದೆ. ನಮ್ಮ ದೇಶದ ರಕ್ಷಣೆಗೆ ಸೇನಾಪಡೆ ಪ್ರಮುಖ ಪಾತ್ರ ವಹಿಸಿದೆ. ಉ ಮೊದಲೆರಡು ಪದಗಳ ಸಂಬಂಧ ಗ್ರಹಿಸಿ ಖಾಲಿ ಜಾಗದಲ್ಲಿ ಸೂಕ್ತ ಪದ ಭರ್ತಿ ಮಾಡಿ. ಮೊದಲನೇದಾಗಿ ಆಂಧ್ರ ಪ್ರದೇಶ ಅಮರಾವತಿ, ಕೇರಳ ತಿರುವನಂತಪುರ. ಎರಡನೇದಾಗಿ ಶತ್ರು ಮಿತ್ರ, ರಾತ್ರಿ ಹಗಲು. ಮೂರನೇದಾಗಿ ಮಾತಾ ತಾಯಿ, ಪಿತಾ ತಂದೆ. ನಾಲ್ಕನೇದಾಗಿ ದಾವಣಗೆರೆ ನಡುನಾಡು, ಬೆಳಗಾವಿ ಗಡಿನಾಡು. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.